ರೂಪೇಶ್ ರಾಜಣ್ಣ ಆ್ಯಕ್ಚುಲಿ ಯಾರ್ದೋ ಮಾರ್ವಾಡಿಗಳು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಯಾಕಂತಂದರೆ ಅವರೇನೋ ಪಾರ್ಕಿಂಗ್, ರೂಪೇಶ್ ರಾಜಣ್ಣ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ದಾನೆ. ಆಗ ಯಾವುದೋ ಮಾರ್ವಾಡಿ ಮನೆ, ದೊಡ್ಡ ಮನೆ ಕಟ್ಟಿದ್ದಾರೆ. ಆ ಮನೆ ಮುಂದ್ಗಡೆಗೆ ಅದು ರಸ್ತೆಯಲ್ಲಿ ಬ್ಯಾರಿಕೇಡ್ಗಳು, ಅವ್ರ ಕಾರ್ ನಿಲ್ಸೋಕ್ಕೆ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಅವರು ಕಾರ್ ನಿಲ್ಸೋಕೆ ಹೋದಾಗ ಅವರಿಗೆ ಹೊಡಿಯಕ್ಕೆ ಬಂದಿದ್ದಾರೆ ಮಾರ್ವಾಡಿಗಳು. ಎಲ್ಲಿಂದ ಬಂದಿದ್ದೀರಪ್ಪ ನೀವು, ಯಾರು ಈ ಕನ್ನಡದವರಿಗೆ ಮೇಲೇ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದೀರಾ, ಹಾಗೆ ಹೀಗೆ ಅಂತ ಹೇಳಿದ್ದಾರೆ. ಅವರು ಹೊಡೆಯೋಕ್ಕೆ ಬಂದಿದ್ದಾರೆ ಮಾರ್ವಾಡಿ ಹುಡುಗರುಗಳು. ಆ ಹುಡುಗರುಗಳೇನೋ ಚಿಕ್ಕವರೇನೆ, ಆದ್ರೂ ಅವರಿಗೆ ಅಷ್ಟೊಂದು ಸೊಕ್ಕು ಇರಬಾರ್ದು. ಬೇರೆ ಊರಲ್ಲಿ ಇದ್ದೀವಿ ಅಂತ ಗೊತ್ತಿರಬೇಕಷ್ಟು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ರಾಜಸ್ಥಾನ ಕರ್ನಾಟಕ ಅಂತ ಅಲ್ಲ, ಎಲ್ಲಿ ನಾವೆಲ್ಲ ಭಾರತೀಯರೇ. ಅಂದರೆ ಎಲ್ಲ ಚೆನ್ನಾಗೇ ಇರಬೇಕು. ಆದರೆ ಇವರು ಅದು ಬ್ಯಾರಿಕೇಡ್ ಹಾಕ್ಕೊಳ್ಳೋದು ತಪ್ಪು. ಪಬ್ಲಿಕ್ ಪ್ಲೇಸಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ದೀರಾ ಅಂತ ಆ ರಾಜಣ್ಣ ಹೇಳಿದ್ದಾನೆ. ಅದನ್ನು ಹಾಕಬಾರ್ದಾಗಿತ್ತು. ಅದನ್ನು ಕೇಳೋಕೆ ಹೋದಾಗ ಆಯಿತು ಸರ್, ಇಲ್ಲಿ ಪಾರ್ಕ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಬಿಟ್ಟು ಅವನು ಪಾರ್ಕಿಂಗ್ ಮಾಡೋಕೆ ಹೋದಾಗ ಅವರಿಗೆ ಅಲ್ಲಿ ಹಾಕಬೇಡಿ ಅಂತ ಹೇಳಕ್ಕೆ ಬಂದಾಗ ಆ ರಾಜಣ್ಣ ಸರಿಯಾಗಿ ಅವರನ್ನು ತರಾಟೆಗೆ ತಗೊಂಡು ಅವರನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಿ ಕಳಿಸಿದ್ದಾನೆ. ಈ ಥರ ಆ್ಯಕ್ಚುಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು. ಬೇರೆ ಕಡೆಯಿಂದ ಬಂದವ್ರದ್ದೇ ಜಾಸ್ತಿ ಇದಾಗಿದೆ. ಕನ್ನಡದವ್ರ ಥರನೇ ಮುಂಚೆ ಒಬ್ಬಳು ಹಿಂದಿ ಲೇಡಿ ಕನ್ನಡದವರಿಗೆ ಹೊಡೆದಿದ್ದಾಳೆ, ಕರ್ನಾಟಕದವರಿಗೆ ಹೊಡೆದಿದ್ದಾಳೆ, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಸ್ವಲ್ಪ ಹೊರಗಡೆ ರಾಜ್ಯದಿಂದ ಬಂದವರು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು. ಇಲ್ಲ ನಿಮ್ಗೆ ತಗ್ಗಿ ಬಗ್ಗಿ ನಡೆಯೋಕ್ಕಾಗಲ್ಲ ಅಂದರೆ ನಿಮ್ಮ ರಾಜ್ಯದಲ್ಲೇ ಹೋಗಿ ಉಳ್ಕೊಳ್ಳಿ. ಇದು ಭಾರತ ದೇಶ, ಯಾರಿಗೆ ಬೇಕಾದ್ರೂ ಹಕ್ಕಿದೆ ಬರೋದು. ಆದರೆ ಸ್ವಲ್ಪ ಲೋಕಲ್ ಜನರಿಗೆ ನಿಮಗೆ ತಪ್ಪಿದ್ದಾಗ ಮಾತ್ರ ಜೋರಾಗಿ ವಾಯ್ಸ್ ಮಾಡಿ. ನಿಮ್ಮ ತಪ್ಪಿಲ್ಲದೆ ಇದ್ದಾಗ ಮಾತ್ರ ವಾಯ್ಸ್ ಮಾಡಿ. ತಪ್ಪಿದ್ದಾಗ ಯಾಕೆ ನೀವು ಜಗಳಕ್ಕೆ ಬರ್ತೀರಾ ಕರ್ನಾಟಕದವ್ರ ಹತ್ರ? ಅದು ತಪ್ಪು. ಆ್ಯಕ್ಚುಲಿ ಇಂಡಿಯಾ ಅಂತಂದರೆ ಎಲ್ಲರಿಗೂ ಇಲ್ಲಿ ಇಂಡಿಯಾನೇ, ಕರ್ನಾಟಕನೂ ರಾಜಸ್ಥಾನ ಎಲ್ಲ ಇಂಡಿಯಾದವರೇ. ಆದರೆ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಜೋರು ಅರ್ಸಿದ್ರೆ ನಡೀತದೆ. ಅದು ನೀವು ತಪ್ಪು ಮಾಡಿದಾಗ ಒಪ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಕರ್ನಾಟಕದವ್ರ ಮೇಲೆ ರೋಪ್ ಹಾಕಕ್ಕೆ ಬಂದರೆ ಅದು ಸರಿ ಇರಲ್ಲ. ಆ್ಯಕ್ಚುಲಿ ಇವಾಗ ಏನಾಗಿದೆ ಅಂದರೆ ಬೇರೆ ಕಡೆಯಿಂದ ಬಂದವ್ರದ್ದೇ ಜಾಸ್ತಿ ಇದಾಗಿದೆ. ಆಮೇಲೆ ಬ್ಯಾರಿಕೇಡನ್ನು ಆ ರೋಡಲ್ಲಿ ಹಾಕಿದಾರಂತ ಪೊಲೀಸರಿಗೆ ಗೊತ್ತಿರುತ್ತಲ್ವ, ಅದನ್ನು ಯಾಕೆ ತೆಗೆಸಲಿಲ್ಲ ಈ ಪೊಲೀಸರು? ಇವರು ಟ್ರಾಫಿಕ್ ಪೊಲೀಸರುಗಳು ಏನು ಮಾಡ್ತಾರೆ, ತಿಂಗಳಿಗಿಷ್ಟು ಅಂತ ತಗೊಂಡು ಅಂಗಡಿ ಹಾಕೋಕ್ಕೆ, ಫುಟ್ಪಾತಲ್ಲಿ ಅಂಗಡಿ ಹಾಕೋಕ್ಕೆ, ಫುಟ್ಪಾತಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ, ಜನ ಓಡಾಡೋ ಇದರಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಎಲ್ಲ ಬಿಡ್ತಾರೆ. ಹಾಗಾಗಿ ಈ ಜನಗಳದ್ದು ರೋಪ್ ಜಾಸ್ತಿ ಆಗುತ್ತೆ, ಪೊಲೀಸ್ರಿಗೆ ದುಡ್ಡು ಕೊಟ್ಟಿದ್ದೀವಲ್ಲ ಅಂತ. ಈ ಪೊಲೀಸರುಗಳು, ಎಲ್ಲ ಪೊಲೀಸರು ಅಂತಲ್ಲ, ಒಬ್ಬೊಬ್ರು ಪೊಲೀಸರುಗಳು BBMP ಅವರು ಎಂಜಲು ಕಾಸಿಗೋಸ್ಕರ ದುಡ್ಡು ತಗೊಂಡು ಎಲ್ಲಿ ಬೇಕಾದ್ರೆ ಪಾರ್ಕಿಂಗ್ ಮಾಡ್ಕೊಳ್ಳಿ, ಎಲ್ಲಿ ಬೇಕಾದ್ರೆ ಫುಟ್ಪಾತಲ್ಲಿ ಅಂಗಡಿ ಹಾಕೊಳ್ಳಿ, ಏನು ಮಾಡಿರಿ, ನಮಗೆ ತಿಂಗಳ ತಿಂಗಳ ಕೊಡಿರಿ ಅಂತ ಒಳ್ಳೆ ಭಿಕ್ಷುಕ್ರ ಥರ ಭಿಕ್ಷೆ ಬೇಡ್ತಾರೆ.
ಈ ಥರದ್ದು ಯಾಕೆ ಅಲ್ಲಿ ಮುಂಚೆ ಈ ಬೆಂಗಳೂರಲ್ಲಿ ರಸ್ತೆಗಳು ಚಿಕ್ಕ ಚಿಕ್ಕದಿರ್ತವೆ, ಎಲ್ಲ ಪಾರ್ಕಿಂಗು ಇರಲ್ಲ, ಏನಿಲ್ಲ. ಅಂಥದ್ರಲ್ಲಿ ಇವ್ರುಗಳು ಒಬ್ಬೊಬ್ರು ಮನೆಯವ್ರು ಕಟ್ಕೊಂಡು ನಮ್ಮ ಮನೆ ಮುಂದಿನ ಜಾಗ ಎಲ್ಲ, ರಸ್ತೆಯಲ್ಲಿರೋ ಜಾಗ ಎಲ್ಲ ನಮ್ಮದೇ ಪಾರ್ಕಿಂಗು ಅಂತ ಬ್ಯಾರಿಕೇಡೆಲ್ಲ ಹಾಕಿದ್ರೆ ಅದು ತಪ್ಪು. ನಾವು ಆ್ಯಕ್ಚುಲಿ ಒಂದು ಕೋಣನಕುಂಟೆ ಇಂದ ಮುಂದೆ ಅದು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗುವಲ್ಲಿನೂ ಅಲ್ಲಿಯೂ ಅಷ್ಟೇ, ವಸಂತಪುರಕ್ಕೆ ಹೋಗುವ ಅದರಲ್ಲಿಯೂ ಎಲ್ಲ ಫುಟ್ಪಾತಲ್ಲಿ ಎಲ್ಲ ಅಂಗಡಿಯವರು ಫುಟ್ಪಾತಲ್ಲೇ ಫುಲ್ ಅಂಗಡಿ ಹಾಕಿದ್ದಾರೆ. ಅದರದ್ದು ವೀಡಿಯೋ ಮಾಡಿ ಕಳಿಸ್ತೀನಿ ನೆಕ್ಸ್ಟ್ ನಾನು. ಅಲ್ಲಿ ಆದರೆ ಪೊಲೀಸರು BBMP ಅವರು ಅದನ್ನು ತೆಗೆಸಿಲ್ಲ. ಜನರಿಗೆ ಓಡಾಡೋಕ್ಕೆ ಜಾಗನೇ ಇಲ್ಲ, ಫುಟ್ಪಾತಲ್ಲೇ ಓಡಾಡಬೇಕು. ಅದಕ್ಕಾಗಿ ಇದನ್ನು BMP ಅವರು ಮತ್ತು ಪೊಲೀಸರು ತಡಿಬೇಕು. ಫುಟ್ಪಾತಲ್ಲೆಲ್ಲ ಜನರು ಅಂಗಡಿ ಹಾಕ್ಕೊಂಡು ಎಲ್ಲ ಮಾಡ್ತಾಯಿದ್ರೆ, ಇದು ರೋಡಲ್ಲೆಲ್ಲ ಅಂಗಡಿ ಹಾಕ್ಕೊಂಡ್ರೆ ಇದೇ ಥರ ಜಗಳಗಳಾಗ್ತಾ ಇರುತ್ತೆ. ಇದನ್ನು ತಡಿಬೇಕು. ಬೇರೆ ರಾಜ್ಯದವರು ತಮ್ಮದು ತಪ್ಪು ಇದ್ದಾಗ ಕರ್ನಾಟಕದವ್ರ ಹತ್ರ ಜಗಳಕ್ಕೆ ಬರೋಕ್ಕೆ ಹೋಗಬೇಡ್ರಿ. ಯಾಕಂತಂದರೆ ನಿಮಗೆ ಪ್ರಾಬ್ಲಮ್ ಆಗೋದು. ಕರ್ನಾಟಕದವ್ರು ನಿಮ್ಮನ್ನು ಬಿಡಲ್ಲ. ಈ ಥರ ನಡೀತಾ ಇದ್ದರೆ ಕರ್ನಾಟಕದವರು ಇದನ್ನು ಪ್ರತಿಭಟಿಸಬೇಕು. ಬೇರೆ ರಾಜ್ಯದವ್ರಿಗೆ ಜಾಸ್ತಿ ಮಾತಾಡೋಕ್ಕೆ ಬಿಡಬಾರ್ದು.